ಸೂಪರಾಗಿರುವಂತಹ ಕ್ರೈಮಾ ಕೈಮಾ ಗ್ರೇವಿ ರೆಡಿಯಾಗಿದೆ. ಬೌಲಿಗೆ ಸರ್ವ್ ಮಾಡೋಣ ಈಗ ಸ್ವಲ್ಪ. ಟ್ವೆಂಟಿ ಫೋರಲ್ಲಿ ತುಂಬ ಅಂದರೆ ತುಂಬಾ ಶಾಪಿಂಗ್ ಮಾಡಿಸಿದ್ದಾರೆ ಹಸ್ಬೆಂಡು. ಬಟ್ಟೆಗಳದ್ದು, ಸ್ಯಾರಿಗಳದ್ದು, ಡ್ರೆಸ್ಗಳದ್ದು ತುಂಬ ತೋರಿಸಿದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿಗಳಾಗಿರ್ಬೋದು, ಏನದು ಕೈಮಾ ಗ್ರೇವಿ ಜೊತೆ ನಾನು ನಿಮ್ಮ ಶೀಲಾ ರಮೇಶ್. ನಿಧಾನಕ್ಕೆ ಆರಿಸ್ಕೊಂಡು ತಿನ್ರಿ, ಪರವಾಗಿಲ್ಲ, ಬೇಗ ಹೇಳ್ದೆ ಅಂತ ಸುಳ್ಳು. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ನೋಡ್ತಿದ್ದೀರಲ್ಲ, ತುಂಬಾ ಚೆನ್ನಾಗಿದ್ದೀನಿ. ಇದು ಬಂದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಶಲ್ ಇದ್ದಿದ್ದೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು ಅಂತಲೇ ಹೇಳ್ಬೋದು. ಕೆಲಸ ಎಲ್ಲ ಮುಗಿಸಿ ಇವತ್ತು ಮಂಗಳವಾರ ಆಗಿರೋದ್ರಿಂದ ಅಷ್ಟೇನು ಕೆಲಸ ಏನಿರಲ್ಲ ನಮಗೆ. ಸೋಮವಾರ ವಾರ ಇರೋದ್ರಿಂದ ಸ್ವಲ್ಪ ಮ್ಯೂಟ್ ಮಾಡಿಬಿಡೋಣ, ಅದಾದರೆ ವಾಯ್ಸೂ ತಗೊಳ್ಳಲ್ಲ, ಅದನ್ನು ಸ್ಟಾಪ್ ಮಾಡಿಬಿಡುತ್ತೆ, ಕಾಪಿರೈಟ್ ತಗೊಬಿಡುತ್ತೆ. ಹಂಗಾಗಿ ಅಷ್ಟೇನು ಕೆಲಸ ಇರಲ್ಲ. ಕ್ಲೀನಿಂಗ್ ಕೆಲಸ ಎಲ್ಲ ನಿನ್ನೆನೇ ಮುಗ್ದಿರುತ್ತೆ ಸೋಮವಾರ. ಹಂಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ಪೂಜೆ ಕೂಡ ಮುಗಿಸ್ಕೊಂಡೆ. ಪೂಜೆ ಎಲ್ಲ ಮುಗಿಸಿ ತಿಂಡಿ ರೆಡಿ ಮಾಡಿ ನನ್ನ ಮಗನ ಸ್ಕೂಲಿಗೆ ಕಳಿಸಿ ಎಲ್ಲ ಕಂಪ್ಲೀಟಾಗಿ ಮಾರ್ನಿಂಗ್ ಒಂದು ರೊಟೀನ್ ಏನಿರುತ್ತೆ ಅದು ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ನಾನಿನ್ನೂ ತಿಂಡಿ ತಿಂದಿಲ್ಲ, ಜಸ್ಟ್ ಇವಾಗ ನೈನ್ ತರ್ಟಿ ಈ ಥರ ಆಗಿದೆ ಅಷ್ಟೇ. ಇವಾಗ ತಿಂಡಿ ತಿನ್ನಬೇಕು. ಈಗ ಪೂಜೆ ಎಲ್ಲ ಅವನನ್ನು ಕಳಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸಿ ಬಂದು ಈಗ ಕೂತ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಹೌದು, ನಾನು ನಿನ್ನೆ ಹೇಳಿದ್ದೆ ನಿಮ್ಮೆಲ್ರಿಗೂ, ನಿನ್ನೆ ಒಂದು ಸ್ಮಾಲ್ ಶಾಪಿಂಗ್ ವ್ಲಾಗ್ನ ಮಾಡ್ಕೊ ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ನಿನ್ನೆ ಏನೇನೆಲ್ಲ ತೊಗೊಂಡು ಬಂದೆ ಅಂತ ನಿನ್ನೆ ನಾನು ತೋರ್ಸೋದಕ್ಕಾಗಲಿಲ್ಲ, ಕಾರಣ ಕೂಡ ಹೇಳಿದೆ. ಟೈಮೇನು ತುಂಬ ಆಗಿರಲಿಲ್ಲ, ಒಂದು nine to ten minutes vlog ಆಗಿದೆ ಅಷ್ಟೇ. ಅದಕ್ಕೇ ಆ್ಯಡ್ ಮಾಡ್ಬೋದಾಗಿತ್ತು ನಾನು ಏನೆಲ್ಲ ಶಾಪ್ ಮಾಡ್ಕೊಬಂದೆ ಅಂತ. ಬಟ್ ನಾನು ಹೇಳಿದ್ನಲ್ಲ, ನನಗೆ ತುಂಬ ಅಂದರೆ ತುಂಬಾ ತಲೆನೋ ನೋಯ್ತಾಯಿತ್ತು, ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೆ. ಸೊ ಹಂಗಾಗಿ ಇವಾಗ ನಾನು ನಿನ್ನೆ ಶಾಪಿಂಗಲ್ಲಿ ಏನೇನೆಲ್ಲ ತೊಗೊಂಡು ಬಂದೆ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ, ನಿಮ್ಮ ಜೊತೆ ಶೋ ಮಾಡೋಣ ಅಂತ ಹೇಳಿ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಾರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ಟಾರ್ಟ್ ಮಾಡಿಕೊಂಡೆ, ತಡ ಮಾಡೋದಿಲ್ಲ. ಇವತ್ತೇನೇನೆಲ್ಲ ತೊಗೊಬಂದೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಅದನ್ನು ನೋಡಬೇಕು ಅಂತ ಅಂದರೆ ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ. ಎಲ್ರಿಗೂ ಗೊತ್ತೇ ಇದೆ, ವಿಶೇಷವಾಗಿ ಏನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಆ್ಯಸ್ ಯೂಶ್ವಲ್ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಕೂಡ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನಿವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಆದಷ್ಟು ಬೇಗ ಈಗ ನಾನು ನಿಮಗೆ ಏನು ಶಾಪ್ ಮಾಡಿದ್ದೀನಿ ಅದ್ರ ಜೊತೆಗೆ ಸಿಗ್ತೀನಿ, ಓಕೆನಾ?
ಮೊದಲು ಟೈಮ್ ಆಗಿದೆಯಲ್ಲ, ಸ್ವಲ್ಪ ತಿಂಡಿ ಎಲ್ಲ ತಿನ್ಕೊಬಿಡೋಣ, ಅದಾದಮೇಲೆ ಸಿಗ್ತೀನಿ. ಇವಾಗ ನಾನು ನಿಮಗೆ ಶಾಪಿಂಗ್ ಏನು ಮಾಡಿದ್ದೀನಿ ಅಂತ ತೋರಿಸೋದಕ್ಕೂ ಮೊದಲು ಇದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ ಅಷ್ಟೇ. ಏನಪ್ಪ ಅಂತಂದರೆ ತಿಂಡಿ ರೆಡಿ ಮಾಡ್ತಾ ಇದೆಯಲ್ವಾ, ಏನು ತಿಂಡಿ ಮಾಡ್ತಾ ಇದ್ದೀನಿ ಅಂತ ಅಂದರೆ ಹಸ್ಬೆಂಡು ಬಂದು ಕೈಮಾ ತೊಗೊಬಂದಿದ್ದಾರೆ. ನನ್ನ ಮಗ ತುಂಬ ದಿನದಿಂದ ಕೇಳ್ತಾ ಇದ್ದ ಕೈಮಾ ಬೇಕು ಕೈಮಾ ಬೇಕು ಅಂತ ಹೇಳಿ. ಹಂಗಾಗಿ ನೋಡ್ತಾ ಇರ್ಬೋದು ಕೈಮಾನ ತೊಗೊಬಂದಿದ್ದಾರೆ. ಅದರಲ್ಲೇ ಸ್ವಲ್ಪ ಹಂಗೆ ಬೆರ್ಕೆ ಹಿಟ್ಟಿನ ದೋಸೆ ಮಾಡೋಕ್ಕೆ ಅಂತ ಹೇಳಿ ರೆಡಿ ಮಾಡಿಟ್ಟಿದ್ದೆ. ಹಾಗಾಗಿ ಕೈಮಾ ತೊಗೊಬಂದ್ರಲ್ವ, ಅದನ್ನೇ ಸ್ವಲ್ಪ ಯಾಕೆ ಫ್ರೈ ಮಾಡಬಾರ್ದು, ಫ್ರೈ ಮಾಡಿಬಿಟ್ಟು ದೋಸೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿರುತ್ತಲ್ವ. ಸಾಂಬಾರಿತ್ತು ಆದರೂ ಪರವಾಗಿಲ್ಲ, ಫ್ರೈ ಮಾಡಿಬಿಟ್ಟು ಸಾಂಬಾರು ಮಾ ಸಾಂಬಾರು ಇದು ಏನು ಸಾಂಬಾರಲ್ಲಿ ಕೊಡೋದಕ್ಕಿಂತ ಇದನ್ನೇ ಸ್ವಲ್ಪ ಒಂದಿಷ್ಟನ್ನ ಎತ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಅದಕ್ಕೆ ದೋಸೆ ಹಾಕ್ಕೊಳ್ಳೋಣ, ಚೆನ್ನಾಗಿರುತ್ತೆ ಟೇಸ್ಟು ಕಾಂಬಿನೇಷನು ಅಂತ ಹೇಳಿ. ಸ್ವಲ್ಪ ಕೆಮ್ಮಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಸಾರಿ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಏನಿಲ್ಲ, ಇದಕ್ಕೆ ಜಾಸ್ತಿ ಹಾಕೊಳ್ಳುವಂಥ ಪದಾರ್ಥಗಳು ಕೂಡ ಏನಿಲ್ಲ. ನೋಡ್ತಾ ಇರ್ಬೋದು ಸಣ್ಣದಾಗಿ ಹೆಚ್ಚಿರುವಂಥ ಏನು ಒಂದೇ ಒಂದಿಷ್ಟೇ ಇಷ್ಟು ಒಂದು ತೋರಿಸ್ತೀನಿ ನೋಡಿ. ಒಂದಿಷ್ಟು ಕೈಮಾ ತೊಗೋತೀನಿ ಅಂತ ಅಂದರೆ ಅದಕ್ಕೆ ಒಂದು ಎರಡರಿಂದ ಮೂರು ಸಣ್ಣ ಸಣ್ಣ ಸೈಜಿಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಎಣ್ಣೆಗೆ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಎಣ್ಣೆ ಜೊತೆಗೆ ಫ್ರೈ ಮಾಡ್ಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗುವಷ್ಟರಲ್ಲಿ ನಾವು ಟೊಮೆಟೊ ಕಟ್ ಮಾಡ್ಕೊಳ್ಳೋಣ. ಒಂದೇ ಒಂದು ಟೊಮೆಟೊ ಕಟ್ ಮಾಡ್ಕೊಳ್ಳಿ ಸಾಕಾಗುತ್ತೆ, ಜಾಸ್ತಿ ಏನು ಬೇಡ. ಅದು ಬೇಯುವಷ್ಟರಲ್ಲಿ ಚಕ ಚಕ ಅಂತ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಹಾಕೋತೀನಿ. ಮಾಡಿ ನೋಡಿ, ಈ ಥರ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಹಿಂಗೇನಾದರೂ ತೊಗೊಂಡ್ಬಂದಾಗ ಚಪಾತಿ ಅಥವಾ ರೊಟ್ಟಿ ಇಲ್ಲ ಅಂತಂದರೆ ರೈಸ್ ಗೀಸ್ ಐಟಮ್ ಮಾಡಿದ್ದೀನಿ ಅಂತಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಚಪಾತಿ ಅಥವಾ ರೊಟ್ಟಿ ದೋಸೆ ಈ ಥರ ಮಾಡ್ಕೊಂಡಿದ್ದೀನಿ ಅಂತ ಅಂದಾಗ ಅದನ್ನು ತೊಗೊಬಂದಾಗ ಈ ರೀತಿ ಫ್ರೈ ಮಾಡಿಕೊಂಡು ಅದ್ರ ಕಾಂಬಿನೇಷನ್ಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅಂತ ಏನು ಸ್ಪೆಷಲಾಗಿ ಮಾಡೋದು ಬೇಡ, ಅದಿದೆ ಅಂತ ಅಂದಾಗ ಈ ರೀತಿ ಮಾಡಿಕೊಂಡ್ರೆ ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೋತೀನಿ ಅಷ್ಟೇ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ. ಅದನ್ನು ಸಾಂಬಾರು ಅಥವಾ ಫ್ರೈ ಈ ರೀತಿಯೇ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಒಂದು ಸಾರಿ ಸಿಂಪಲ್ ಆದಂಥ ಗ್ರೇವಿ ಅಂತಲೇ ಹೇಳ್ಬೋದು, ಕೈಮಾ ಗ್ರೇವಿ. ಟೊಮೆಟೊ ಕಟ್ ಮಾಡಾಯಿತು. ಇವಾಗ ಈರುಳ್ಳಿ ಫ್ರೈ ಆಗಿದೆ, ಈ ಈರುಳ್ಳಿಗೆ ಟೊಮೆಟೊನ ಕೂಡ ಹಾಕೊಳ್ಳೋಣ.
ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಹಾಗೆ ಈಗ ಈರುಳ್ಳಿ ಮತ್ತು ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಫ್ರೈ ಆಗಿದೆ. ಅದಕ್ಕೆ ಈಗ ಸ್ವಲ್ಪ ಸ್ವಲ್ಪ ಚಕ್ಕೆ ಲವಂಗದ ಪೌಡರ್ನ ಹಾಕ್ಕೊಳ್ಳಿ. ಸೊ ಸ್ವಲ್ಪ ಹಾಕ್ಕೊಳ್ಳಿ ಸಾಕು, ಚೂರೇ ಮಾಡ್ತಿರೋದ್ರಿಂದ ಅದೆಲ್ಲ ಫ್ಲೇವರ್ ಜಾಸ್ತಿ ಆದ್ರೂ ಟೇಸ್ಟ್ ಇರಲ್ಲ. ಮತ್ತು ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಅದನ್ನು ಕೂಡ ಇವಾಗ ನೀಟಾಗಿ ಹಸಿ ವಾಸನೆ ಎಲ್ಲ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗಲಿ. ಅದ್ರ ಜೊತೆಗೇ ಈಗ ಸ್ವಲ್ಪ ಧನಿಯಾ ಪೌಡರು ಮತ್ತು ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಇವಾಗ ನೀಟಾಗಿ ಫ್ರೈ ಮಾಡಿ ಒಂದು ಟೂ ತ್ರೀ ಮಿನಿಟ್ಸು ಲೋ ಫ್ಲೇಮಲ್ಲಿ ನೀಟಾಗಿ ಫ್ರೈ ಆಗ್ಲಿಕ್ಕೆ ಬಿಡಿ. ಚೆಂದಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿನಲ್ಲಿ ಫ್ರೈ ಆಗಲಿ. ಹಾಗೆ ಈಗ ಇದು ನೀಟಾಗಿ ಫ್ರೈ ಆಗಿದೆ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಸುತ್ತ ಬಿಟ್ಕೊಂಡಿದೆ ಅಲ್ವಾ. ಈ ರೀತಿನಲ್ಲಿ ಬಿಟ್ಕೊಂಡ್ರೆ ಆಗಿದೆ ಅಂತ. ಇವಾಗ ನೋಡಿ, ನಾನು ತೋರಿಸಿದ್ನಲ್ಲ, ಎಷ್ಟು ಕೈಮಾನ ತಗೊಂಡು ನೀಟಾಗಿ ನೀರಲ್ಲಿ ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಇದ್ರೊಳಗಡೆಗೆ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಒಂದು ಫೈವ್ ಮಿನಿಟ್ಸೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳುವಾಗಲೇ ಅದಕ್ಕೆ ರುಚಿಗೆ ಬೇಕಾಗಿರುವಷ್ಟು ಉಪ್ಪಿನ ಪುಡಿನ ಕೂಡ ಹಾಕ್ಕೊಳ್ಳಿ. ಅರಳು ಉಪ್ಪು ಹಾಕೊಳ್ಳೋಕೆ ಹೋಗ್ಬೇಡಿ, ಉಪ್ಪಿನ ಪುಡಿನೇ ಹಾಕ್ಕೊಳ್ಳಿ. ಬೇಗ ರುಚಿಯೆಲ್ಲ ಹೀರ್ಕೊಳ್ಳುತ್ತೆ. ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ರುಚಿನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ನೋಡಿ, ಅದನ್ನು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹಂಗಾಗಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗಲಿ ಇದು ಒಂದು ಐದು ನಿಮಿಷ, ಅದಾದಮೇಲೆ ಸಿಗ್ತೀನಿ. ಇವಾಗ ನೋಡ್ತಾ ಇರ್ಬೋದು, ಇದು ಕೂಡ ಫ್ರೈ ಆಗಿದೆ ನೋಡಿ. ಇದು ಕೂಡ ಎಷ್ಟು ಚೆಂದ ಎಣ್ಣೆ ಬಿಟ್ಕೊಂಡಿದೆ ಅಲ್ವಾ. ಇವಾಗ ಇದಕ್ಕೆ ಒಂದು ಗ್ಲಾಸಷ್ಟು, ಅಂದರೆ ದೊಡ್ಡ ಗ್ಲಾಸಲ್ಲೆಲ್ಲ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡು ಇವಾಗ ನೀಟಾಗಿ ಮಿಕ್ಸ್ ಕೊಡಿ. ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಮುಚ್ಚಳನ ಮುಚ್ಚಿ ಲೇಟ್ ಕ್ಲೋಸ್ ಮಾಡಿ. ಇದು ಬಂದು ಇವಾಗ ಒಂದು ಫೋರ್ ಟು ಫೈವ್ ವಿಷಲ್ ಆಗಬೇಕು. ಆವಾಗ ಪರ್ಫೆಕ್ಟ್ ಆದಂತಹ ಕೈಮಾ ಗ್ರೇವಿ ರೆಡಿ ಆಗುತ್ತೆ. ರೆಡಿ ಆದಮೇಲೆ ಸಿಗ್ತೀನಿ. ಹಾಗೆ ನೋಡಿ, ಇದು ಆಗಿದೆ, ಹೆಂಗೆ ಬಂದಿದೆ ಅಂತ ಹೇಳಿ ನೋಡೋಣ. ವಾವ್, ನೋಡೋದಕ್ಕಂತೂ ಸೂಪರಾಗಿ ಕಾಣಿಸ್ತೈತೆ. ಟೇಸ್ಟ್ ಹೆಂಗೆ ಬಂದಿದೆಯೋ ಗೊತ್ತಿಲ್ಲ, ನೋಡೋಣ.
ಸೂಪರಾಗಿರುವಂತಹ ಕ್ರೈಮಾ ಕೈಮಾ ಗ್ರೇವಿ ರೆಡಿಯಾಗಿದೆ. ಬೌಲಿಗೆ ಸರ್ವ್ ಮಾಡೋಣ. ಈಗ ಸ್ವಲ್ಪ ತಿಂಡಿ ಕೊಡಬೇಕಲ್ವ, ಹಾಗಾಗಿ ನೋಡಿ ಪೀಸ್ ಎಲ್ಲ ಎಷ್ಟು ಚೆಂದ ಕಾಣಿಸ್ತೈತೆ. ಓಕೆ, ಇವಾಗ ತಿಂಡಿ ಕೊಡುವಂಥ ಟೈಮ್ ಅಂತಲೇ ಹೇಳ್ಬೋದು. ಪರ್ಫೆಕ್ಟ್ ಆದಂಥ ಕೈಮಾ ಗ್ರೇವಿ ರೆಡಿ ಇದೆ. ಹಾಗೆ ಇಲ್ಲಿ ಬಂದರೆ ನೋಡ್ತಿದ್ದೀರಲ್ಲ, ಬೆರಕೆ ಹಿಟ್ಟಿನ ದೋಸೆ ಕೂಡ ರೆಡಿ ಇದೆ. ಸರ್ವ್ ಮಾಡೋಣ, ಟೇಸ್ಟ್ ಹೇಗಿದೆ ಅಂತ ಕೇಳೋಣ ಬನ್ನಿ. ಕೈಮಾ ಗ್ರೇವಿ ಜೊತೆ ನಾನು ನಿಮ್ಮ ಶೀಲಾ ರಮೇಶ್. ಬನ್ನಿ ರಿವ್ಯೂ ಕೇಳೋಣ ಹೆಂಗಿದೆ.
ಕೀರ್ತಿ ಜೀವ
ತಗೊಳ್ಳಿ my dear husband, taste ಮಾಡಿಬಿಟ್ಟು ಟೇಸ್ಟ್ ಹೆಂಗೈತೆ ಅಂತ ಹೇಳ್ಬೇಕೀಗ ಟಕ ಟಕ್ ಅಂತ.
ಏನು ಹಿಂಗೆ ಮಾಡ್ಬಿಟ್ಟಿದ್ಯಾ?
ಕೈಮಾ ಗ್ರೇವಿ ಸಿಂಪಲ್ ಆದಂಥ recipe,
ಒಂದು ಮಗು ಹುಟ್ಟಿದಾಗ ಹೇಗೆ ಅದರ ಮನಸ್ಸು ಬುದ್ಧಿ ಖಾಲಿ ಇರುತ್ತೋ ಹಾಗೆ
no heavy masala, instant masala ಎಲ್ಲ ಓನ್ಲಿ ಹೋಮ್ಮೇಡ್ ಮಸಾಲ ಯೂಸ್ ಮಾಡಿರೋದು.
ಚಿಕ್ಕ ಮಗು. ಇಲ್ಲ,
ನಿಧಾನಕ್ಕೆ ಆರಿಸ್ಕೊಂಡು ತಿನ್ರಿ, ಪರವಾಗಿಲ್ಲ, ಬೇಗ ಹೇಳ್ದೆ ಅಂತ ಸುಳ್ಳು.
ಒಂದು ಖಾಲಿ ಕಂಪ್ಯೂಟರ್ಗೆ ನಾವು ಹೇಗೆಲ್ಲ ಫೀಡ್ ಮಾಡ್ತೀವೋ
ಚೆನ್ನಾಗದೆ.
ಸಮಾಧಾನಕ್ಕೆ ಸ್ವಲ್ಪ ಆರಿಸ್ಕೊಂಡು ತಿನ್ನಿ, ಬರೀ ಅದನ್ನೇ ಕೈ ಮನೆ ತಿನ್ನಿ.
ಹಾಗೆ ನಾವು ಏನೇ ಹೇಳ್ಕೊಟ್ರು ಎಲ್ಲ ಕೇಳಿಸ್ಕೋತಾರೆ, ಕಲಿತಾರೆ ಅಷ್ಟೇ.
ಟೇಸ್ಟ್ ಎಲ್ಲ ಚೆನ್ನಾಗೈತೆ ಪರ್ಫೆಕ್ಟಾಗಿ ನೋಡಿ, ಉಫ್ ಉಫ್ ಮಾಡ್ಕೊಂಡು, ತೊಂದರೆ ಏನಿಲ್ಲ.
ಅದು ಬಿಟ್ರೆ ನಾ ಹೇಳುತ್ತಲ್ಲ, ಒಂದು ಚಿಕ್ಕ ಮಗು.
ಚೆನ್ನಾಗದೆ ಅನ್ನಲ್ಲ.
ಚೆನ್ನಾಯ್ತಾ? ಪರ್ಫೆಕ್ಟಾಗಿ ಬೆಂದೈತಾ?
ಹ್ಞೂ, ಚೆನ್ನಾಗೈತೆ.
ಆ ಏ ಅಷ್ಟೊಂದು ವಿಷಲ್ ಕೂಗ್ಸಿದ್ದೀನಿ,
ಹ್ಞೂ, ಸಾಕು ಬಿಡು.
ಟೇಸ್ಟ್ ಚೆನ್ನಾಗಿ ಬಂದೈತಾ? ಸರಿ, ಈಗ ಹೊಟ್ಟೆ ತುಂಬ ತಿಂಡಿ ತಿನ್ನಿ ನೀವು, ಶಾಪಿಂಗ್ ಜೊತೆ ಸಿಗ್ತೀನಿ.
ಹೋಗಿ ಹಾಕ ತಿನ್ನೋಗೀಗ.
ಸರಿ ಆಯಿತು, ನೀವು ಹೇಳಿದ್ಮೇಲೆ ತಿಂದೇ ಇರ್ತೀನ, ತಿಂದೇ ತಿಂತೀನಿ. ಏನಂತೀರಾ? ಹಾಂ, ಹ್ಞೂ ಅಂತೀರಾ ಹ್ಞೂ ಅಂತೀರಾ?
ಹ್ಞೂ ಹ್ಞೂ.
ಸರಿ ಫ್ರೆಂಡ್ಸ್, shoppingvlog ಜೊತೆ ಸಿಗ್ತೀನಿ ನೆಕ್ಸ್ಟ್. ಓಕೆ ಫ್ಯಾಮ್, ಇವಾಗ ನಾನು ತಡ ಮಾಡೋದಕ್ಕೆ ಹೋಗೋದಿಲ್ಲ. ಆಗಲೇ ಹೇಳ್ದಂಗೆ ನಾವು ಇವಾಗ ಹಾಗೆ ನೋಡ್ಕೊಂಡು ಬಂದ್ರಲ್ಲ ಒಂದಿಷ್ಟು ಕ್ಲಿಪ್ಪಿಂಗ್ಸು, ಅದು ನಾನು ಬೆಳಗ್ಗೆ ತಿಂಡಿ ಪ್ರಿಪೇರ್ ಮಾಡಬೇಕಾದ್ರೆ ಸ್ವಲ್ಪ ಮಾಡ್ಕೊಂಡಿದ್ದೆ ವೀಡಿಯೋನ. ಸುಮ್ಮನೆ ಅದನ್ನು ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳಿ ಆ್ಯಡ್ ಮಾಡಿದೆ ಅಷ್ಟೇ. ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ, I hope. ನಾ ಮಾಮೂಲಿ ತಿಂಡಿಗೆ ಸ್ವಲ್ಪ ಕೈಮಾ ಎಲ್ಲ ತೊಗೊಂಡು ಬಂದಿದ್ರಲ್ವ, ಹಂಗಾಗಿ ಅದನ್ನೇ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಬೆರ್ಕೆದು ಬೆರಕೆ ಹಿಟ್ಟಿನ ದೋಸೆ ಮಾಡಿದ್ದೆ. ಸಾಂಬಾರಿತ್ತು, ಸಾಂಬಾರಿಗೆ ಅಂತಲೇ ಹೇಳಿ ಮಾಡಿದ್ದೆ. ಅವ್ರು ಸ್ವಲ್ಪ ಬೇಗನೆ ತೊಗೊಬಂದ್ರಲ್ವ, ಸರಿ ಅದನ್ನೇ ಸ್ವಲ್ಪ ಫ್ರೈ ಮಾಡಿಬಿಟ್ಟು ದೋಸೆ ಹಾಕ್ಕೊಡೋಣ ಅಂತ ಹೇಳಿ ಮಾಡಿದೆ ಅಷ್ಟೇ. I hope ನಿಮಗೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಲಿಲ್ಲ ಅಂತಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ.
ಇವಾಗ ತಡ ಮಾಡೋದು ಬೇಡ, ಪಟಾಫಟ್ ಅಂತ ನಾನು ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೆ ಅಂತ ತೋರಿಸ್ತೀನಿ ಆಯಿತಾ. ನಿಜವಾಗ್ಲೂ ನೆನ್ನೆ ಶಾಪಿಂಗ್ ಮಾಡುವಂಥದ್ದೇನೂ ಇರಲಿಲ್ಲ, ಶಾಪಿಂಗ್ ಮಾಡೋ ಐಡಿಯಾನೇ ಇರಲಿಲ್ಲ. ಹೇಳಿದ್ನಲ್ಲ, ಸ್ವಲ್ಪ ಒಂದು ಒಂದು ಸ್ಯಾರಿನ ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ ತೊಗೋಬೇಕಿತ್ತು ಅಷ್ಟೇ. ಅದನ್ನು ತೊಗೊಳೋದಕ್ಕೋಗಿ ಒಂದಿಷ್ಟು ನನಗೂ ಶಾಪಿಂಗ್ ಆಯಿತು, ಹಸ್ಬೆಂಡ್ ಕಡೆಯಿಂದ ಖುಷಿ ಆಯಿತು, ಪರವಾಗಿಲ್ಲ. ಇವಾಗ ಏನು ತೊಗೊಬಂದೆ ಅಂತ ತೋರಿಸ್ಬಿಡ್ತೀನಿ. ಮೊದಲಿಗೆ ನಾನು ತೊಗೊಂಡು ಬಂದಿರುವಂಥದ್ದು ಇದೊಂದು ಸ್ಯಾರಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ವರ್ಕೂ ಅಷ್ಟೇ, ಪ್ರಿಂಟ್ ವರ್ಕು ಬಂದೈತೆ, ಜೊತೆಗೆ ಸ್ಟೋನು ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ. ಇದನ್ನು ಬಂದು ನಾನು ಗಿಫ್ಟಿಗೆ ಅಂತ ಹೇಳಿ ತೊಗೊಂಡಿರೋದು, ಗಿಫ್ಟ್ ಕೊಡೋದಕ್ಕೆ ಅಂತ ಹೇಳಿ. ಸ್ಯಾರಿ ಪೂರ್ತಿ ಇದನ್ನು ಓಪನ್ ಮಾಡಲ್ಲ, ಯಾಕೆ ಅಂತಂದರೆ ಮತ್ತೆ ಅದನ್ನು ನೀಟಾಗಿ ಫೋಲ್ಡ್ ಮಾಡಿ ಕೊಡೋದಕ್ಕಾಗೋದಿಲ್ಲ ಅಲ್ವಾ, ಹಂಗಾಗಿ ಸ್ಯಾರಿ ಪೂರ್ತಿ ಓಪನ್ ಮಾಡೋದಿಲ್ಲ, ಹಂಗೇನೆ ತೋರಿಸ್ತೀನಿ. ಅದು ಎಷ್ಟು ಓಪನ್ ಆಗಿದೆ ಅಷ್ಟನ್ನ ನೋಡ್ತಿರ್ಬೋದು ನೀವು. ಸ್ಯಾರಿ ಪೂರ್ತಿ ಈ ರೀತಿಯಲ್ಲಿ ಇದೆ ನೋಡಿ. ಇದು ಪೂರ್ತಿ ಪ್ರಿಂಟ್ ಬಂದಿದೆ, ಪ್ರಿಂಟೌಟ್ ಬಂದಿದೆ. ಅದ್ರ ಮೇಲೆ ಪ್ರಿಂಟ್ ಮೇಲೆ ಮಾವಿನಕಾಯಿ ಬಾರ್ಡರ್ ಇದೆ, ಕಾಣಿಸ್ತಾ ಇರ್ಬೋದು ಮಾವಿನಕಾಯಿ ಬಾರ್ಡರು. ಮಾವಿನಕಾಯಿ ಬಾರ್ಡರಿಗೆ ಸ್ಟೋನ್ ವರ್ಕ್ನ ಮಾಡಿದ್ದಾರೆ. ಮತ್ತು ಆ ಮಾವಿನಕಾಯಿ ಬಾರ್ಡರ್ ಮೇಲೆ ಕೂಡ ಪುಟ್ ಪುಟ್ಟದು ಫ್ಲವರ್ ರೀತಿಯಲ್ಲಿ ಪ್ರಿಂಟೌಟೇನೆ ಮಾಡಿದ್ದಾರೆ. ಮತ್ತು ಅದ್ರ ಕೆಳಗಡೆ ಕೂಡ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆಂದ ಸ್ಟೋನ್ ವರ್ಕ್ ಇದೆ ಅಂತ ಹೇಳಿ. ಸ್ಟೋನ್ ವರ್ಕ್ ಇದೆ, ಅದ್ರ ಕೆಳಗಡೆನೂ ಕೂಡ ಪ್ರಿಂಟೌಟ್ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಕಲರ್ ಕಾಂಬಿನೇಷನ್ ಆಗಿರ್ಬೋದು. ಮತ್ತು ಸೂ ಸೀರೆ ಪೂರ್ತಿ ನೋಡ್ತಾ ಇರ್ಬೋದು, ಸೀರೆ ಪೂರ್ತಿ ಪ್ರಿಂಟೌಟ್ ಬಂದಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಒಂದು ಗ್ರ್ಯಾಂಡ್ ಲುಕ್ಕನ್ನ ಕೊಡುತ್ತೆ ಅಂತ ಹೇಳ್ಬೋದು ವೇರ್ ಮಾಡಿದ್ರೆ. ಅದರಲ್ಲೂ ಇದು ನ ಸ್ಟೋನ್ ವರ್ಕ್ಸ್ ಜಾಸ್ತಿ ಇರೋದ್ರಿಂದ ನೈಟು ಫಂಕ್ಷನ್ಸ್ಗಳಿಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು. ಸಾಕು ಇಷ್ಟು. ಸೀರೆ ಪೂರ್ತಿ ಓಪನ್ ಮಾಡಿಬಿಟ್ರೆ ಮತ್ತೆ ಫೋಲ್ಡ್ ಮಾಡೋದಕ್ಕೆ. ಮತ್ತು ಇದು ವಿಶೇಷತೆ ಏನಪ್ಪ ಅಂತಂದರೆ, ನಿಮಗೆ ಇಷ್ಟು ಫೋನಲ್ಲಿ ಕಾಣಿಸ್ತಾ ಇಲ್ಲ, ಸ್ವಲ್ಪ ಕಾಣಿಸ್ತಾ ಇದೆ ನೋಡಿ. ತುಂಬ ಅಂದರೆ ತುಂಬ ಗ್ಲಾಸ್ ಬ ಗ್ಲಾಸಿ ವರ್ಕ್ನ ಕೊಟ್ಟಿದ್ದಾರೆ. ತುಂಬ ಶೈನೆಡ್ ಆಗೈತೆ ಸ್ಯಾರಿ, ಸೈನೆಡ್ ಸ್ಯಾರಿ ಅಂತ ಕೂಡ ಹೇಳ್ಬೋದು. ಎಷ್ಟು ನೋಡಿ ಕಾಣಿಸ್ತಿದೆ ಅಲ್ವಾ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಶೈನೆಡಾಗಿ ಕಾಣಿಸ್ತೈತೆ. ಸಖತ್ ನೈಟು ವೇರ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ಪೀಸ್ ಅಷ್ಟೇ ಪ್ಲೈನ್ ಬಂದಿದೆ ಅಂತ ಅನ್ಕೋತೀನಿ. ಹೇಳಿದ್ನಲ್ಲ ಆಗಲೇ, ಓಪನ್ ಮಾಡೋದಕ್ಕೆಲ್ಲ ಹೋಗೋದಿಲ್ಲ. ಆ್ಯಂಡ್ ಇದ್ರ ರೈಟ್ನ ಕೂಡ ಕೇಳಬೇಡಿ, ರೈಟ್ನು ಕೂಡ ನಾನು ಶೇರ್ ಮಾಡೋದಿಲ್ಲ. ಯಾಕೆ ಅಂತಂದರೆ ಗಿಫ್ಟ್ ಕೊಡೋದ್ರಿಂದ ಬೇರೆಯವರೆಲ್ಲರೂ ಮೇ ಬಿ ಶೇರ್ ಮಾಡ್ಬೋದು, ನನಗೆ ಅಷ್ಟು ಇಷ್ಟ ಆಗಲ್ಲ. ಕೊಡ್ಸೋದಕ್ಕೆ ಅಂತ ಹೇಳಿ ತೊಗೊಂಡಿದ್ದೀವಿ ಅಂತ ಅಂದಮೇಲೆ ಅದ್ರ ಬಿಲ್ಲೆಲ್ಲ ಶೇರ್ ಮಾಡಬಾರ್ದು, ನನಗಿಷ್ಟ ಆಗಲ್ಲ ಸ್ಪೆಷಲಿ. ಬೇರೆಯವರು ಗೊತ್ತಿಲ್ಲ, ಅವ್ರವ್ರಿಗೆ ಇಷ್ಟ ಬಂದಂಗೆ. ಬಟ್ ನನಗೆ ಯಾರಿಗಾದ್ರೂ ಕೊಡಬೇಕು ಅಂತ ತೊಗೊಂಡಿರೋದು ಏನಾದರೂ ಗಿಫ್ಟ್ಗಳನ್ನ ನಾನು ಎಷ್ಟು ಪ್ರೈಸ್ ಕೊಟ್ಟು ತೊಗೊಂಡೆ, ಏನು ಬಿಲ್ ಆಯಿತು, ಇದನ್ನೆಲ್ಲ ಶೇರ್ ಮಾಡೋದಕ್ಕೆ ಇಷ್ಟ ಆಗೋದಿಲ್ಲ. ಹಂಗಾಗಿ ಇದ್ರ ರೈಟ್ ಎಲ್ಲ ಏನು ಮೆನ್ಷನ್ ಮಾಡ್ತಾಯಿಲ್ಲ ನಾನು, ಆಯಿತಾ. ಸ್ಯಾರಿ ಮೇ ಬಿ ಸ್ಯಾರಿ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆಂದ ಕಾಣಿಸ್ತಾಯಿದೆ ಅಂತ. ತುಂಬ ಅಂದರೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತೈತೆ. ನನಗೆ ತುಂಬ ಇಷ್ಟ ಆಯಿತು ಇದೊಂದು ಸ್ಯಾರಿ. ಅದಾದಮೇಲೆ ಇನ್ನೊಂದು ಸ್ಯಾರಿ ಬಂದು ಇದು. ಇದನ್ನು ನನಗೆ ಅಂತ ಹೇಳಿ ತಗೊಂಡಿದ್ದು. ಹೇಳಿದ್ನಲ್ಲ, ನನಗೆ ಸೀರೆ ತಗೋ ನನಗೆ ತಗೊಳ್ಳೋ ಐಡಿಯಾನೇ ಇರಲಿಲ್ಲ ಹೋದಾಗ, ಆಯಿತಾ. ಆ್ಯಂಡ್ ಮ್ಯಾಚಿಂಗ್ ಪೆಟ್ಟಿಕೋಟ್ ಕೂಡ ಅಲ್ಲೇ ತೊಗೊಂಡೆ. ಇದು ಈ ಕಲರ್ ಕಾಂಬಿನೇಷನ್ ಮ್ಯಾಚಿಂಗ್ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇದು ತುಂಬ ಅಂದರೆ ತುಂಬ ಟ್ರಾನ್ಸ್ಪರೆಂಟ್ ಇದೆ ಸ್ಯಾರಿ. ನೋಡ್ತಾ ಇರ್ಬೋದು, ತುಂಬ ಟ್ರಾನ್ಸ್ಪರೆಂಟ್ ಇದೆ. ಹಂಗಾಗಿ ಅಕಸ್ಮಾತ್ ಮನೆಗೆ ಬಂದ ಮೇಲೆ ಮ್ಯಾಚಿಂಗ್ ಪೆಟ್ಟಿಕೋಟಿಲ್ಲ ಅಂತಂದರೆ ಸ್ಯಾರಿನೇ ತೊಗೊಂಡೋಗ್ಬೇಕಾಗುತ್ತೆ ಮ್ಯಾಚಿಂಗ್ ಪೆಟ್ಟಿಕೋಟ್ ತೊಗೊಬರೋದಕ್ಕೆ. ಹಂಗಾಗಿ ಅಷ್ಟು ರಿಸ್ಕ್ ತೊಗೊಳೋದು ಬೇಡ, ಇದ್ರೂ ಪರವಾಗಿಲ್ಲ ಅಂತ ಹೇಳಿ ಒಂದು ಮ್ಯಾಚಿಂಗ್ ಪೆಟ್ಟಿಕೋಟ್ ಕೂಡ ಹಸ್ಬೆಂಡೇ ಕೊಡಿಸ್ತಾ ಇದ್ರಲ್ಲ, ತಗೊಬಂದ್ಬಿಟ್ಟೆ. ಇದನ್ನು ಅಷ್ಟೇ ಇದನ್ನು ಅಷ್ಟೇ ಪಾರ್ಟಿ ವೇರ್ ಇದು. ಕಾಣಿಸ್ತಾ ಇದೆಯಾ ನಿಮಗೆ? ಫುಲ್ಲು ಪಾರ್ಟಿ ವೇರ್ ಇದು. ಎಷ್ಟು ಸೀರೆ ಪೂರ್ತಿ ಟ್ರಾನ್ಸ್ಪರೆಂಟ್ ಇದೆ, ತೂಕ ಇಲ್ಲ, ಬಟ್ ಬಾರ್ಡರ್ ಅಂತೂ ಸಿಕ್ಕಾಪಟ್ಟೆ ವೇಟ್ ಐತೆ ಫ್ರೆಂಡ್ಸ್. ಇರಲಿ, ಇದು ಇದು ಪೂರ್ತಿ ಸ್ಯಾರಿ ಎಲ್ಲ ಇದ್ರ ಅರ್ಧದಷ್ಟು ವೇಟ್ ಇಲ್ಲ, ಇಷ್ಟೇ ಅಷ್ಟೊಂದು ವೇಟ್ ಐತೆ. ಯಾಕೆ ಅಂತಂದರೆ ಇದಕ್ಕೆ ಫುಲ್ಲು ಗ್ಲಾಸ್ ವರ್ಕ್ ಇದೆ, ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಫುಲ್ಲು ಗ್ಲಾಸ್ ವರ್ಕ್ ಇದೆ ಆ್ಯಂಡ್ ಟ್ರಾನ್ಸ್ಪರೆಂಟ್ ಕೂಡ ತೋರಿಸ್ತೀನಿ ನೋಡಿ, ಎಷ್ಟೊಂದು ಟ್ರಾನ್ಸ್ಪರೆಂಟ್ ಐತೆ ಸ್ಯಾರಿ. ಕಾಣಿಸ್ತಿದೆಯಾ ನೋಡಿ, ಎಷ್ಟು ಚಂದ ಫೇಸ್ ಕಾಣಿಸ್ತೈತೆ ಅಲ್ವಾ? ಇಷ್ಟು ಟ್ರಾನ್ಸ್ಪರೆಂಟ್ ಐತೆ ಸ್ಯಾರಿ. ಆ್ಯಂಡ್ ಸ್ಯಾರಿ ಪೂರ್ತಿ ನೋಡಿ, ಸ್ಯಾರಿ ಪೂರ್ತಿ ಗ್ಲಾಸ್ ವರ್ಕ್ ಇದೆ, ಸ್ಟೋನ್ ವರ್ಕ್ ಇದೆ, ಸಾರಿ ಸ್ಟೋನ್ ವರ್ಕ್ ಇದೆ. ಸ್ಯಾರಿ ಪೂರ್ತಿ ಇದೆ. ಇಲ್ಲಿ ಸ್ಯಾರಿ ಪೂರ್ತಿ ಸ್ಟೋನ್ ವರ್ಕ್ ಇದೆ ಆ್ಯಂಡ್ ಬಾರ್ಡರ್ ಪೂರ್ತಿ ಗ್ಲಾಸ್ ವರ್ಕ್ ಇದೆ. ಕಾಣಿಸ್ತಿದೆಯಾ? ಫುಲ್ಲೆಲ್ಲ ಗ್ಲಾಸ್ ವರ್ಕೆ ಸ್ಯಾರಿ ಪೂರ್ತಿ ಈ ರೀತಿನಲ್ಲಿ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೂ ಅಷ್ಟೇ ಪಾರ್ಟಿ ವೇರ್ ಆಗಿರುತ್ತೆ. ನೈಟ್ ಫ ನೈಟ್ ಫಂಕ್ಷನ್ಸ್ಗಳಿಗೆ ವೇರ್ ಮಾಡಿದ್ರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಕಲರ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ, ಹಾಗಾಗಿನೇ ಈ ಸ್ಯಾರಿನ ತೊಗೊಂಡಿದ್ದು. ಬ್ಲೌಸು ಮೇ ಬಿ ಪ್ಲೇನ್ ಬರುತ್ತೆ ಅಂತ ಅನ್ಕೋತೀನಿ. ನಾನು ಬ್ಲೌಸು ಕೂಡ ನೋಡಲಿಲ್ಲ, ಸುಮ್ಮನೆ ನನಗೆ ಇಷ್ಟ ಆಯ್ತಲ್ಲ ಅಂತ ಹೇಳಿ ತೊಗೊಂಡೇ ತೊಗೊಡ್ತಾರೋ ಇಲ್ವೋ ಅಂತ ಗೊತ್ತು ಅಂದ್ಕೊಂಡಿರಲಿಲ್ಲ. ಈ ಇಯರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ ತುಂಬ ಅಂದರೆ ತುಂಬಾ ಶಾಪಿಂಗ್ ಮಾಡಿಸಿದ್ದಾರೆ ಹಸ್ಬೆಂಡು. ಬಟ್ಟೆಗಳದ್ದು, ಸ್ಯಾರಿಗಳದ್ದು, ಡ್ರೆಸ್ಗಳದ್ದು ತುಂಬ ತೋರಿಸಿದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿಗಳಾಗಿರ್ಬೋದು, ಏನದು ಸೆಟ್ ಡ್ರೆಸ್ಗಳಾಗಿರ್ಬೋದು, ತುಂಬ ಅಂದರೆ ತುಂಬ ಕೊಡಿಸಿದ್ದಾರೆ. ಕೊಡಿಸ್ತಾರೆ ಇಲ್ವ ಅಂತ ಗೊತ್ತಿರಲಿಲ್ಲ ನನಗೆ. ಬಟ್ ನನಗೆ ಸೀರೆ ತುಂಬ ಇಷ್ಟ ಆಯ್ತಲ್ವ, ಎತ್ತಿಟ್ಟಿರೋಣ ನೋಡೋಣ, ತೊಗೊಡ್ರೆ ತೊಗೊಡ್ಲಿ, ಇಲ್ಲ ಅಂತಂದರೆ ಬೇಡ ಅಂತ ಹೇಳಿ ಇಟ್ಟಿದ್ದೆ. ಒಟ್ಟು ಏನೂ ಮಾತಾಡಲಿಲ್ಲ, ತೊಗೊ ಅಂತ ಅಂದ್ಬಿಟ್ರು. ಹಾಗೇನೆ ಅವರಿಗೆ ಬಟ್ಟೆನ ತುಂಬ ಕೇಳಿದ್ರು. ನಾನು ಹೇಳಿದ್ನಲ್ಲ ರೆಗ್ಯುಲರ್ ಶಾಪು ನಾವು ಹೋಗೋದು ಅಂತ ಹೇಳಿ, ಅವರು ಬಂದಿದೆ ಸರ್ ತೊಗೊಳ್ಳಿ ತೊಗೊಳ್ಳಿ ಅಂತ. ನಮಗೆ ಬೇಡ ಸರ್, ಅವ್ರಿಗೇನೆ ಕೊಡಿ ಸಾಕು ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳಿ ಖುಷಿ ಆಯಿತು ನನಗೆ ಸೀರೆ ಕಟ್ಟಿದ್ದು.
ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕಲರ್ ಕಾಂಬಿನೇಷನ್ ಚೆನ್ನಾಗಿದೆಯಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಅದಾದಮೇಲೆ ಇದೊಂದು ಸ್ಯಾರಿನ, ನನ್ನ ಸ್ಯಾರಿ ಅಲ್ವಾ, ಪರವಾಗಿಲ್ಲ, ಆಮೇಲಿಂದ ಕವರ್ ಮಾಡಿ ಇಟ್ಕೊತೀನಿ. ಅದಾದಮೇಲೆ ಸುಮ್ಮನೆ ನನಗೆ ಹೇಳಿದ್ನಲ್ಲ, ನನ್ನ ಲಾಸ್ಟ್ ಆ ವೀಡಿಯೋನ ನಾನು ಶಾಪ್ಗೆ ಹೋಗಿರೋದನ್ನು ವೀಡಿಯೋನ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ನನಗೆ ಅಲ್ಲಿ ಸ್ಯಾರಿ ಕಲೆಕ್ಷನ್ಸ್ಗಿಂತ ಡ್ರೆಸ್ ಕಲೆಕ್ಷನ್ಸ್ ತುಂಬ ಇಷ್ಟ ಆಗಿರುತ್ತೆ. ಅದು ನನಗೆ ಡ್ರೆಸ್ಸು ಅಲ್ಲಿ ತುಂಬ ಇಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೆ ಶಾಪರ್ ಖಂಡಿತವಾಗ್ಲೂ ಡ್ರೆಸ್ ಮಿಸ್ ಮಾಡದೆ ತೋರಿಸ್ತಾರೆ. ಯಾಕೆ ಅಂತಂದರೆ ಅಟ್ಲೀಸ್ಟ್ ಒಂದು ಜೊತೆನಾದರೂ ತೊಗೊಂಡೇ ತೊಗೋತಾರೆ ಅಂತ ಹೇಳಿ. ನೋಡಿ ಮ ಬೇಡ ಅಂತಂದ್ರೂ ಕೇಳಲ್ಲ, ನೋಡಿ ಮೇಡಮ್ ನೋಡಿ ಮೇಡಮ್ ಅಂತ ಅಂದ್ಬಿಟ್ಟು ತೋರಿಸ್ತಾರೆ. ನಾನು ಸುಮ್ಮನೆ ಬೇಡ ತೊಗೊಳೋದು ಬೇಡ ನೋಡೋಣ ಅಂತಲೇ ಹೇಳಿದೆ. ಬಟ್ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಎರಡು ಜೊತೆ ಡ್ರೆಸ್ ಕೂಡ ತೊಗೊಂಡೆ. ನೋಡ್ತಿದ್ದೀರಲ್ಲ, ಕಲರ್ ಅಂತೂ ಸಖತ್ತಾಗಿ ಕಾಣಿಸ್ತೈತೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಡ್ರೆಸ್ ಪೂರ್ತಿ ಪರ್ಪಲ್ ಕಲರ್ ಐತೆ, light purple colour, pink with purple colour ಮಿಕ್ಸಲ್ಲಿ ಐತೆ. ಇದು ಪೂರ್ತಿ ಬಂದು ನೋಡಿ ಮರೂನ್ ಕಲರಲ್ಲಿ ಡಿಸೈನ್ ಐತೆ, ಮತ್ತು ಲೆಂತಿ ಆಗೈತೆ. ಓಪನ್ ಟಾಪ್ ಬರುತ್ತೆ, ಇದು ಓಪನ್ ಟಾಪ್ ಬರುತ್ತೆ. ಮತ್ತು ಲೆಂತಿ ತುಂಬ ಲೆಂತಿ ಐತೆ ಟಾಪು. ನೋಡ್ತಾ ಇದ್ದೀರಲ್ಲ ಹೆಂಗೆ ಅನಿಸ್ತೈತೆ, ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ನನಗೂ ತುಂಬ ಇಷ್ಟ ಆಯಿತು. ಹೇಳಿದ್ನಲ್ಲ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟೆ ತೋರಿಸ್ತಾರಲ್ವ, ನೋಡೋಣ ಅಂತ ಹೇಳಿನೇ ನೋಡ್ತಾ ಇದ್ದೆ. ಬಟ್ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ಅದಕ್ಕೆ ಬಂದು ಮರೂನ್ ಕಲರಲ್ಲೇ ದುಪ್ಪಟ್ಟನೂ ಅಷ್ಟೇ, ದುಪ್ಪಟ್ಟನೂ ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಫಂಕ್ಷನ್ಸ್ಗಳಿಗೆಲ್ಲ ಹಾಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಗ್ರ್ಯಾಂಡಾಗಿದೆ ಅಂತ ಹೇಳಿ. ಮರೂನ್ ಕಲರಲ್ಲೇ ಟಾಪ್ ವಿತ್ ಪ್ಯಾಂಟ್ ಇದೆ. ತೆಗೆದಿಟ್ಟಿದ್ದೆ ಇದನ್ನೆಲ್ಲ ತೊಗೊಳಲ್ಲ ಅಂತ ಅಂದ್ಕೊಂಡೇ ತೆಗೆದಿಟ್ಟಿದ್ದೆ, ಬಟ್ ಅದೇನೋ ಗೊತ್ತಿಲ್ಲ ಒಪ್ಕೊಬಿಟ್ರು. ಮತ್ತು ಇದೊಂದು ಡ್ರೆಸ್ಸು, ಇದು ಬಂದು ಕ್ರೀಮ್ ಕಲರಲ್ಲಿದೆ ಡ್ರೆಸ್ಸು. ಇದೂ ಅಷ್ಟೇ ಓಪನ್ ಟಾಪ್ ಆಗಿರುತ್ತೆ, ಓಪನ್ ಡ್ರೆಸ್ಸು. ಆ್ಯಂಡ್ ಪೂರ್ತಿ ಕ್ರೀಮ್ ಕಲರಲ್ಲಿದೆ. ಕ್ರೀಮ್ ಕಲರಿಗೆ ಪಿಂಕ್ ವಿತ್ ಗ್ರೀನಲ್ಲಿ ಪ್ರಿಂಟೌಟಲ್ಲಿ ಡಿಸೈನ್ನ ಕೊಟ್ಟಿದ್ದಾರೆ, ಫ್ಲವರ್ ಡಿಸೈನ್ನ ಕೊಟ್ಟಿದ್ದಾರೆ. ನೋಡಿ ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ. ಮತ್ತು ಕೆಳಗಡೆನೂ ಅಷ್ಟೇ ಫುಲ್ಲು ಇದು ಬಂದು ಇಲ್ಲಿ ತನಕ ಬಂದು ಪೀಸ್ ಆಗಿರುತ್ತೆ. ಇಲ್ಲಿ ತನಕ ಬಂದು ಒಳಗಡೆ ಲೈನಿಂಗ್ ಕೂಡ ಕೊಟ್ಟಿದ್ದಾರೆ, ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಲೈನಿಂಗ್ ಕೊಟ್ಟಿದ್ದಾರೆ. ಅದರಿಂದ ಕೆಳಗಡೆ ಪ್ಲೈನ್ ಇದೆ, ಅದರಿಂದ ಕೆಳಗಡೆಗೆ ಫುಲ್ಲು ನೆಟ್ಟೆಡ್ ಇದು ನೋಡಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ನೆಟ್ಟೆಡ್ ಇದು ಇಲ್ಲಿಂದ ಪೂರ್ತಿ ನೆಟ್ಟೆಡಿಗೆ ಏನು ಫ್ಲವರ್ಸ್ಗಳನ್ನ ಕೊಟ್ಟಿರೋದು. Green colour and cream colour and pink ಕಲರಲ್ಲಿ, baby pink and dark pink ಎರಡೂ ಪಿಂಕಲ್ಲಿ ಫ್ಲವರ್ಸ್ನ ಕೊಟ್ಟಿರೋದು. ಕೆಳಗಡೆ ಕೂಡ ಸ್ವಲ್ಪ ಡಿಸೈನ್ ಆಗಿದೆ.
ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಹಂಗಾಗಿ ಇದನ್ನು ಕೂಡ ಸೆಲೆಕ್ಟ್ ಮಾಡಿ ಎತ್ತಿಟ್ಟಿದೆ, ನೋಡೋಣ ಅಂತ ಹೇಳಿ. ಎಲ್ಲನೂ ನೋಡೋಣ ಅಂತ ನೋಡೋಣ ಅಂತ ಎಷ್ಟು ಹೇಳ್ತೀರಾ ಅಂತ ಕೇಳ್ಬೋದು ನೀವು. ಹೌದು ತಗೊಡ್ತಾರೆ ಇಲ್ವಾ ಅಂತ ಯೋಚನೆ ಮಾಡ್ಕೊಂಡು ತಗೊಡ್ತಾರೆ ಅಂತ ಕಾನ್ಫಿಡೆನ್ಸ್ ಇತ್ತು. ಆದರೂ ಎಲ್ಲೋ ಒಂದು ಕಡೆ ಬೇಡ ಅಂತಾರೇನೋ, ಇವಾಗ ತೊಗೊಂಡಿದೆಯಲ್ಲ ಏನು ಮಾಡೋಕ್ಕೆ ಅಂತಾರೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಒಪ್ಕೊಬಿಟ್ರು, ಖುಷಿ ಆಯಿತು. ಮತ್ತು ದುಪ್ಪಟ್ಟ ಅಂತೂ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸ್ತೈತೆ, ನೋಡ್ತಾ ಇರ್ಬೋದು ನೋಡಿ. ದುಪ್ಪಟ್ಟನೇ ಡ್ರೆಸ್ಸಿಗೆ ಒಂದು ಲುಕ್ನ ಕೊಡುತ್ತೆ. ಅದಕ್ಕೂ ಕೂಡ ಅದು ನೆಟ್ಟೆಡು ಟಾಪಿಗೆ ಕೆಳಗಡೆ ನೆಟ್ಟೆಡಿಗೆ ಏನು ಕೊಟ್ಟಿದ್ದಾರೆ ಅದೇ ರೀತಿನಲ್ಲಿ ಫುಲ್ಲು ಡಿಸೈನ್ ಇದೆ. ಮೇಲಿ ಚಿಕ್ಕ ಚಿಕ್ಕದಾಗಿ ರೋಲ್ ಇದೆ, ಅದ್ರ ಮೇಲೆಗಡೆ cream, baby pink, dark pink, ಗ್ರೀನಲ್ಲಿ ಫ್ಲವರ್ನ ಕೊಟ್ಟಿದ್ದಾರೆ. ಅದ್ರ ಪಕ್ಕದಲ್ಲೂ ಕೂಡ ಡಿಸೈನ್ನ ಕೊಟ್ಟಿದ್ದಾರೆ. ಫುಲ್ಲು ಇದು ಬಂದು ಫುಲ್ ನೆಟ್ಟೆಡ್ ಆಗಿರುತ್ತೆ ದುಪ್ಪಟ್ಟ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಹಾಗೆ ಪ್ಯಾಂಟು ಪ್ಯಾಂಟು ಕೂಡ ಕ್ರೀಮ್ ಕಲರಲ್ಲಿನೇ ಇದೆ. ಇದಕ್ಕೆ ಆಪೋಸಿಟ್ ಕಲರ್ ಏನಿಲ್ಲ, ಸೇಮ್ ಟು ಸೇಮ್ ದುಪ್ಪಟ್ಟ ಎಲ್ಲ. ಕೆಳಗಡೆ ಬಾಟಮ್ಗೆ ಇದು ಕೊಟ್ಟಿದ್ದಾರೆ ಅಷ್ಟೆ, ಮಾಮೂಲಿ ಫ್ಲವರು ಗ್ರೀನು ಪಿಂಕು ಕ್ರೀಮ್ ಕಲರಲ್ಲಿ ಇದು ಕೊಟ್ಟಿ ಫ್ಲವರ್ ಕೊಟ್ಟಿದ್ದಾರೆ ಅಷ್ಟೇ. ಇಷ್ಟು ನನ್ನ ಡ್ರೆಸ್ ಕತೆ. ಏನು ತಗೊಳ್ಳೋಳು ಇರಲಿಲ್ಲ, ಅವರು ಸ್ಯಾರಿ ಕೊಡ್ಸೋದಕ್ಕೆ ಅಂತ ಹೇಳಿ ಕರ್ಕೋಗಿ ನಮ್ಮ ಫ್ಯಾಮಿಲೀಲಿ ಪ್ರೆಗ್ನೆಂಟ್ ಇದ್ದಾರೆ. ಈಗ ಲಾಸ್ಟು ಸೀಮಂತದ ಬ್ಲಾಗ್ ಕೂಡ ಹಾಕಿದ್ದೆ, ಅವರಿಗೆ ಸ್ಯಾರಿ ಕೊಡಿಸ್ಬೇಕಿತ್ತು. ಹಾಗಾಗಿ ಸ್ಯಾರಿನ ತಗೊಳೋದಿಕ್ಕೆ ಹೋಗ್ಲಾಗಿ ನನಗೆ ಒಂದಿಷ್ಟು ಶಾಪಿಂಗ್ ಅಂತ ಆಯಿತು ಅಂತಲೇ ಹೇಳ್ಬೋದು. ನನ್ನ ಒಂದು ಒಂದಿಷ್ಟು ಶಾಪಿಂಗ್ ವ್ಲಾಗ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇದೇನಕ್ಕೆ ಹಿಂಗೆ ಇಟ್ಕೊಂಡೆ ಅಂತ ನೋಡ್ತಾ ಇದ್ದೀರಾ? ಇದು ಮಾಮೂಲಿ ಬೇಕಲ್ಲ ತಮ್ಲೈನ್ ಕೊಡೋದಕ್ಕೆ, ಅದಕ್ಕೆ ಬೇರೆ ಎಕ್ಸ್ಟ್ರಾ ಫೋಟೋ ಎಲ್ಲ ತೊಗೊಳ್ಳೋವಷ್ಟು ಪೇಷನ್ಸ್ ನನಗಿಲ್ಲ. ಇವಾಗ ಸ್ವಲ್ಪ ಕುಕ್ಕಿಂಗ್ ಎಲ್ಲ ಮಾಡೋದಿದೆ, ಹಂಗಾಗಿ ಅಷ್ಟೆಲ್ಲ ಪೇಷನ್ಸ್ ಇಲ್ಲ. ಹಂಗಾಗಿ ಅದರಲ್ಲೇ ಒಂದು ಸ್ಕ್ರೀನ್ಶಾಟ್ನ ಎತ್ಕೊಂಡು ತಮ್ಲೈನ್ ಕೊಟ್ಕೋತೀನಿ ಅಷ್ಟೇ. ಸೊ ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು ಈ ಎರಡು ಡ್ರೆಸ್ಸಲ್ಲಿ ಯಾವ ಡ್ರೆಸ್ ಇಷ್ಟ ಆಯಿತು? ಹಂಗೆ ಸ್ಯಾರಿಲೂ ಅಷ್ಟೇ, ಇವೆರಡು ಸ್ಯಾರಿಲಿ ಯಾವ ಸ್ಯಾರಿ ಇಷ್ಟ ಆಯಿತು ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆಗಿರುತ್ತೆ ಇವು ಎಲ್ಲನೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸಾರಿ, ಪ್ರೈಸ್ ಹೇಳಲಿಲ್ಲ ಅಲ್ವಾ, ಪ್ರೈಸ್ ಮತ್ತೆ ಕೇಳ್ತೀರಾ. ಆ ಸ್ಯಾರಿದು ನಾನು ಹೇಳಲ್ಲ ಅಂತ ಹೇಳಿದ್ನಲ್ಲ, ಆ ಸ್ಯಾರಿದು ಹೇಳಲ್ಲ, ಗೆಸ್ ಮಾಡಿ. ಇವಾಗ ಹೇಳ್ತಿದ್ದೀನಲ್ಲ, ಇದ್ರು ಹತ್ತತ್ರನೇ ಒಂಚೂರು ಹೆಚ್ಚು ಕಮ್ಮಿನಲ್ಲಿದೆ ಅಷ್ಟೇ ಆ ಸ್ಯಾರಿದೂ. ಈ ಸ್ಯಾರಿದು ಬಂದು ಎಲ್ಲಿ ಕಾಣಿಸುತ್ತೆ, ಕಾಣಿಸ್ತಿದೆಯಾ? ತೌಸಂಡ್ ನೈನ್ ನೈನ್ ಫೈವ್ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತ ಐದು ರೂಪಾಯಿ. ಇನ್ನು ಐದು ರೂಪಾಯಿ ಕಮ್ಮಿ, ಎರಡು ಸಾವಿರ ರೂಪಾಯಿ ನನ್ನ ಸ್ಯಾರಿ ಬಂದು. ಇದು ಅದ್ರ ಅಕ್ಕಪಕ್ಕನೇ ಬರುತ್ತೆ, ಓಕೆನಾ?
ಇನ್ನು ಡ್ರೆಸ್ಗಳು ಎರಡೂ ತೌಸಂಡ್ ತೌಸಂಡ್ ರುಪೀಸ್ ಅಷ್ಟೆ. ಬಿಲ್ಲು ಬೇಕು ಅಂದರೆ ತೋರಿಸ್ತೀನಿ, ನೋಡೋಣ. ಮತ್ತೆ ವಾಪಸ್ಸೆಲ್ಲ ತೆಗಿಯೋಕ್ಕಾಗಲ್ಲ. ಟಾಪ್ ಡ್ರೆಸ್ಗಳು ತೌ ಒಂದೊಂದು ತೌಸಂಡ್ ರುಪೀಸ್ ಎರಡೂ, ಸ್ಯಾರಿ ಬಂದು ಟೂ ತೌಸಂಡ್ ರುಪೀಸು. ನನಗೆ ಫೋರ್ ತೌಸಂಡ್ ರುಪೀಸ್ ಶಾಪಿಂಗ್ ಮಾಡಿಕೊಟ್ರು ಹಸ್ಬೆಂಡ್. I happy ಆಯಿತು, ಖುಷಿ ಆಯಿತು ನನಗೆ ಶಾಪಿಂಗ್ ಮಾಡಿದ್ದು. ನಿಜವಾಗ್ಲೂ ತೊಗೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ ಫ್ರೆಂಡ್ಸ್, ಬಟ್ ಅಂಡರ್ಸ್ಟ್ಯಾಂಡ್, ಅರ್ಥ ಮಾಡ್ಕೋತಾರೆ. ನಮ್ಮ ಖುಷಿನೇ ಅವ್ರ ಖುಷಿ ಅಂತ ಅರ್ಥ ಮಾಡ್ಕೋತಾರೆ. ನನಗೆ ಅದೇನೇ ಖುಷಿ. ಯಾರು ಏನು ಅಂದ್ಕೊಂಡು ತಲೆ ಕೆಡಿಸ್ಕೊಳ್ಳಲ್ಲ. ಅವ್ರಿಗೆ ತೊಗೋತಾರ ಬಿಡ್ತಾರ, ನಾನು ತುಂಬ ಸರಿ ಹೇಳಿದ್ದೀನಿ, ಅವ್ರಿಗೆ ತೊಗೋತಾರ ಬಿಡ್ತಾರ ಅದು ಪ್ರಶ್ನೆ ಬರೋದೇ ಇಲ್ಲ. ಬಟ್ ನನಗೆ ಅಂತ ಬಂದರೆ ಅವರು ಚಾನ್ಸ್ ತಗೊಳ್ಳೋದೇ ಇಲ್ಲ, ಕೇಳಿದ ತಕ್ಷಣ ತೊಗೊಟ್ಬಿಡ್ತಾರೆ. ಅದೇನೇ ನನಗೆ ಖುಷಿ. ಇದು ನನ್ನ ಒಂದು ಪುಟ್ಟ ಶಾಪಿಂಗ್ ವ್ಲಾಗ್ ಅಂತ ಹೇಳ್ಬೋದು. ನಿಮ್ಮೆಲ್ರಿಗೂ I hope ಎಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಏನು ಬಂತು ಅಂತ ತಿಳಿಸೋದನ್ನು ಮರಿಬೇಡಿ, ಓಕೆನಾ? ಯಾವ ಸೀರೆ ಇಷ್ಟ ಆಯಿತು, ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆ? ಸಿಗ್ತೀನಿ. ಈಗ ಸ್ವಲ್ಪ ಕುಕ್ಕಿಂಗ್ ಮಾಡೋದಿದೆ, ಶೇರ್ ಮಾಡ್ತೀನಿ ನಿಮ್ಮ ಜೊತೆನೂ ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ. ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಂದಮೇಲೆ ಗೊತ್ತಿರುತ್ತೆ ತಿಂಡಿಗೆ ಏನು ಮಾಡಿದ್ದೆ, ಆಜು ಬಾಜು ಬರುತ್ತೆ ಅಂತ. ಬಟ್ ಪರವಾಗಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆ? ಅದನ್ನು ಕೂಡ ಮಿಸ್ ಮಾಡದೆ ನೋಡಿ ಆಯಿತಾ. ಶಾಪಿಂಗ್ ಬ್ಲಾಗ್ನ ತೋರಿಸ್ಬಿಟ್ಲು ಅಂತ ಹೇಳಿ ಅದನ್ನು ಮಿಸ್ ಮಾಡಬೇಡಿ, ಓಕೆನಾ? ನಿಮಗೋಸ್ಕರ ಎಲ್ಲನೂ ಕೂಡ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದಮೇಲೆ ಎಲ್ಲನೂ ಕೂಡ ನೋಡಬೇಕು ಅಲ್ವಾ? ಯಾವುದನ್ನು ಕೂಡ please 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 skip ಮಾಡಬೇಡಿ. ಹಾಗೆಯೇ ನೋಡ್ತಾ ಇರೋ ಪ್ರತಿಯೊಬ್ಬರಲ್ಲೂ ನನ್ನ ಒಂದು ಹಂಬಲ್ ರಿಕ್ವೆಸ್ಟ್ ಅಂತ ತಿಳ್ಕೊಳ್ಳಿ. ತುಂಬ ಅಂದರೆ ತುಂಬಾ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರೂ ಕೂಡ ಆದಷ್ಟು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ರಿಕ್ವೆಸ್ಟ್ನ ಮಾಡಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ, ನನ್ನ ವೀಡಿಯೋಸ್ಗಳನ್ನ ನೋಡೋದಕ್ಕೆ, ಲೈಕ್ ಮಾಡೋದಕ್ಕೆ, ಶೇರ್ ಮಾಡೋದಕ್ಕೆ ಅಂತ ಹೇಳ್ತಾ ಇವಾಗ ಸದ್ಯಕ್ಕೆ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇವಾಗ ಅಡುಗೆ ಕೆಲಸ ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಅಡುಗೆ ಮಾಡ್ಕೊಂಡು ಮಾಡ್ಕೊಂಡು ಹಂಗೆ ಪಾತ್ರೆ ಅಂತೂ ಮನೆಯಲ್ಲಿ ಮಾಮೂಲಿ ಟೈಮಲ್ಲೇ ಸಾ ತುಂಬ ಪಾತ್ರೆ ಬೀಳ್ತವೆ. ಇನ್ನು ಈ ರೀತಿ ನಾನ್ ವೆಜ್ ಏನಾದರೂ ಮಾಡಿದಾಗ ಅಂತ ಅಂದರೆ ಮನೆಗೆ ಮಾಡ್ಕೋತೀನಿ ಅಂತ ಅಂದರೂ ಸಿಕ್ಕಾಪಟ್ಟೆ ಪಾತ್ರೆ ಅಂತೂ ಖಂಡಿತವಾಗ್ಲೂ ಬಿದ್ದೇ ಬೀಳ್ತವೆ. ಅದರಲ್ಲೂ ಈ ಕೈಮಾ ಸಾಂಬಾರು ಮಾಡ್ತೀನಿ ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ಪಾತ್ರೆನೇ ಆಯ್ತವೆ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲೂ ಕೂಡ ಅದೇ ಆಗಿದ್ದು, ತುಂಬ ಅಂದರೆ ತುಂಬಾ ಪಾತ್ರೆ ಇದ್ದು. ಇನ್ನು ಅಡುಗೆ ಮಾಡಿಕೊಂಡು ಅದಾದಮೇಲೆ ತೊಳೆಯೋಣ ಅಂತ ಅಂದರೆ ಆಗಲ್ಲ, ಟೈಮ್ ಕೂಡ ಆಗುತ್ತೆ ಅಂತ ಹೇಳಿ ಅಡುಗೆ ಪಾಡ್ಗೆ ಅಡುಗೆ ಮಾಡ್ತಾಯಿದ್ದೆ. ಜೊತೆಗೆ ಪಾತ್ರೆನೂ ಕೂಡ ಅಲ್ಲೇ ಸಿಂಕಲ್ಲಿ ತೊಳ್ಕೊತಾ ಇದ್ದೆ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಅಂತೂ ತುಂಬ ಅಂದರೆ ತುಂಬಾ ಗಲೀಜಾಗಿತ್ತು, ಏನು ಮಾಡೋಕ್ಕಾಗಲ್ಲ ಅಂತ ಒಂದು ಕಡೆ ರೈಸ್ಗೆ ಇಟ್ಬಿಟ್ಟು, ಒಂದು ಕಡೆ ಸಾಂಬಾರ್ಗೆ ಇಟ್ಬಿಟ್ಟು, ಅದನ್ನು ಬೇಯೋದಕ್ಕೆ ಇಟ್ಬಿಟ್ಟು ನನ್ನ ಪಾತ್ರೆ ಎಲ್ಲ ತೊಳ್ಕೊಂಡು ಮುಗಿಸುವಷ್ಟರಲ್ಲಿ ಅಡುಗೆ ಕೆಲಸ ಕೂಡ ಮುಗೀತು. ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಇನ್ನು ಕಿಚನ್ ನೀಟಾಗಿ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಊಟಕ್ಕೆ ಕೊಡುವಷ್ಟರಲ್ಲಿ, ಅಂದರೆ ವಿಷಲ್ ಆರಬೇಕಲ್ವ, ವಿಷಲ್ ಆರೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ವ, ವಿಷಲೆಲ್ಲ ಆರುವಷ್ಟರಲ್ಲಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ನೀಟಾಗಿ ಅಡುಗೆ ಮನೆ ಒಲೆ ಎಲ್ಲ ಗಲೀಜಾಗಿರುತ್ತಲ್ಲ, ಒಲೆ ಅಡುಗೆ ಮನೆ ಗೋಡೆ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡು, ಅದಾದಮೇಲೆ ಬಟ್ಟೆ ಕೂಡ ತುಂಬ ಅಂದರೆ ತುಂಬಾ ಇತ್ತು. ನಿನ್ನೆ ಒಡ್ದು ಒಗ್ದಾಕಿದ್ದಂಥ ಬಟ್ಟೆ ಎಲ್ಲ ಒಣಗಿತ್ತು, ಅದನ್ನೆಲ್ಲ ಎತ್ಕೊಬಂದು ಮಡ್ಚಿಡಬೇಕಾಗಿತ್ತು. ಅದನ್ನೆಲ್ಲ ಎತ್ಕೊಬಂದು ಮಡ್ಚಿಟ್ಟು ಮತ್ತೆ ವಾಷಿಂಗ್ ಹಾಕುವಂಥ ಬಟ್ಟೆಗಳು ಕೂಡ ಇದ್ದು ಅದನ್ನು ಕೂಡ ಈ ಕುಕ್ಕರ್ ವಿಷಲ್ ಆರುವಷ್ಟರಲ್ಲಿ ಎಷ್ಟು ಬೇಗ ಸಾಧ್ಯ ಅಷ್ಟು ಬೇಗ ಫಟಾಫಟ್ ಅಂತ ಕೆಲಸ ಎಲ್ಲ ಮುಗಿಸ್ಕೊಬಿಡೋಣ ಅಂತ ಹೇಳಿ ನಾನು ಬೇಗನೆ ಮಾಡ್ಕೊತಾ ಇದ್ದೆ. ಇದ್ದಂಥ ಬಟ್ಟೆಗಳೆಲ್ಲನೂ ಕೂಡ ತಂದು ಮಿಷಿನ್ಗೆ ಹಾಕಿ ಅದನ್ನು ಕೂಡ ಆನ್ ಮಾಡಿ ಇಟ್ಬಿಟ್ಟು ಹಿಂದೆಗಡೆ ಒಣಗಿ ಹಾಕಿದ ಬಟ್ಟೆಗಳೆಲ್ಲನೂ ತೊಗೊಬಂದು ಮಡಚಿಟ್ಬಿಟ್ಟು ಅದೆಲ್ಲ ಆಗುವಷ್ಟರಲ್ಲಿ ಫೈನ್ ಆಗಿರುವಂಥ ಕೈಮಾ ಸಾಂಬಾರ್ ಆ್ಯಂಡ್ ರೈಸ್ ರೆಡಿ ಆಯಿತು. ಮುದ್ದೆ ಏನು ಮಾಡೋದಕ್ಕೆ ಹೋಗಲಿಲ್ಲ, ಯಾಕೆ ಅಂತಂದರೆ ರಾತ್ರಿಗೆ ಮಾಡ್ಕೊಂಡ್ರಾಯ್ತು. ಈಗ ಬೆಳಗ್ಗೆ ತಿಂಡಿಗೆ ಬಂದು ಬೆರಕೆ ಹಿಟ್ಟಿನ ದೋಸೆ ಕೊಟ್ಟಿರೋದ್ರಿಂದ ಅದರಲ್ಲಿ ಮೈದಾ, ಗೋಧಿ, ರಾಗಿ ಸಾರಿ ರವೆ ಎಲ್ಲ ಮಿಕ್ಸ್ ಆಗಿತ್ತಲ್ವ, ಅದೆಲ್ಲ ಸ್ವಲ್ಪ ಆರೋಗ್ಯ ಕಡಿಮೆ ಕೊಡುತ್ತೆ. ಹಾಗಾಗಿ ಈಗ ಸ್ವಲ್ಪ ರೈಸ್ ತಿನ್ಕೊಳ್ಳಿ ಲೈಟಾಗಿ, ರಾತ್ರಿಗೆ ಮುದ್ದೆ ಮಾಡ್ಕೊಳ್ಳೋಣ, ಬಿಸಿ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಮುದ್ದೆ ಏನು ಮಾಡೋಕ್ಕೆ ಹೋಗಲಿಲ್ಲ. ಅವ್ರಿಗೂ ಕೈಮಾ ಸಾಂಬಾರು ರೈಸು ಹಾಕ್ಕೊಟ್ಬಿಟ್ಟು ನಾನು ಕೂಡ ಊಟ ಮಾಡಿಕೊಂಡು ಕಂಪ್ಲೀಟಾಗಿ ಇವತ್ತಿನ ದಿನ ಇನ್ನೂ ತುಂಬ ಕೆಲಸ ಇದೆ ಹೊರಗಡೆ ಎಲ್ಲ. ಇನ್ನೊಂದು ರೌಂಡ್ ಕಸ ಹೊಡೆಯೋದು ಎಲ್ಲ ಕಟ್ ಮಾಡಿರೋದೆಲ್ಲ ಸ್ವಲ್ಪ ಗಲೀಜಾಗಿರುತ್ತಲ್ವ, ಹಂಗಾಗಿ ಕಸ ಎಲ್ಲ ಹೊಡಿಬೇಕು. ಮತ್ತು ಊಟ ಮಾಡಿದ್ಮೇಲೆ ಊಟ ಮಾಡೋದು, ಇನ್ನೇನು ನನ್ನ ಮಗ ಬರ್ತಾನೆ, ಲಂಚ್ ಬಾಕ್ಸ್ ತೊಳಿಬೇಕು, ಎಲ್ರಿಗೂ ಹಾಲು ಕಾಫಿ. ಹೆಣ್ಮಕ್ಳಿಗೆ ಸತತವಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಅಂತೂ ಯಾವುದೇ ಕಾರಣಕ್ಕೂ ಮುಗಿಯೋ ಮಾತೇ ಇಲ್ಲ, ಕೆಲಸ ಅಂತೂ ಇದ್ದೇ ಇರ್ತವೆ. ಆದರೆ ನಾವೇ ಸ್ವಲ್ಪ ಹೊತ್ತು ಕೆಲಸಗಳಿಗೆಲ್ಲ ಸ್ಟಾಪ್ ಕೊಟ್ಟು ರೆಸ್ಟ್ ಮಾಡಬೇಕಾಗುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ಒಂದು ನನ್ನ ಶಾಪಿಂಗ್ ವ್ಲಾಗ್ ಜೊತೆಗೆ ನನ್ನ ಮನೆಯಲ್ಲಿ ನನ್ನ ಒಂದು ನಾನ್ ವೆಜ್ ಪ್ರಿಪೇರ್ ಆ್ಯಂಡ್ ಮನೆ ಕೆಲಸ ಇದಾಗಿತ್ತು. ಇವತ್ತಿನ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ.